ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಹಾಗೂ ಫೋನ್ ಮಾಡಿ ನಮ್ಮ ಮದುವೆ ಮನೆಗಳಲ್ಲಿ ಸಿಕ್ಕಿದಾಗೆಲ್ಲ ಕೇಳ್ತಿದ್ರು, ಒಳ್ಳೆ ರೈಸ್ ಐಟಮ್ ತೋರಿಸಿ ಅಂತ. ಒಂದೊಳ್ಳೆ ಸ್ಪೆಷಲ್ ಆಗಿ ಚಿತ್ರಾನ್ನ ಅಂತ ಹೇಳಿದ್ರೆ ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಹೇಳಿ. ನೀವು ನಾರ್ಮಲ್ ಆಗಿ ಮಾಡೋ ಚಿತ್ರಾನ್ನಕ್ಕಿಂತ ಇದು ತುಂಬಾ ರುಚಿಯಾಗಿರುತ್ತೆ ಮತ್ತೆ ಒಳ್ಳೆ ಘಮ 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 ಅಂತಿರುತ್ತೆ. ಸ್ನೇಹಿತರೆ, ಈ ಮಸಾಲೆ ಚಿತ್ರಾನ್ನಕ್ಕೆ ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಅದನ್ನ ಈಗ ರುಬ್ಕೊಂಬರೋಣ. ಈಗ ಇದು ನೋಡಿ, ಮಸಾಲೆ ಹಾಕಿ ಫ್ರೈ ಮಾಡ್ತಿದ್ದಂಗೆನೆ ಒಂದೊಳ್ಳೆ ಪರಿಮಳ ಬರುತ್ತೆ. ನಾರ್ಮಲ್ ಚಿತ್ರಾನ್ನಕ್ಕೂ ಈ ಚಿತ್ರಾನ್ನಕ್ಕೂ ಅದೇ ವ್ಯತ್ಯಾಸ. ಮಸಾಲೆ ಚಿತ್ರಾನ್ನಕ್ಕೆ ತುಂಬ ಒಳ್ಳೆ ಘಮ ಘಮ ಅಂತಿರುತ್ತೆ. ಅದು ಎಣ್ಣೆ ನಿಧಾನಕ್ಕೆ ಬಿಟ್ಕೋಬೇಕು, ಅಷ್ಟರ ಮಟ್ಟಕ್ಕೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ಇದು ಹಬ್ಬಗಳಲ್ಲಿ ತುಂಬಾ ಫೇಮಸ್ಸು ನಮ್ಮ ಕಡೆ. ಒಳ್ಳೊಳ್ಳೆ ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಶಿವರಾತ್ರಿಗೆ, ಬೇರೆ ಇನ್ಯಾರು ಒಳ್ಳೊಳ್ಳೆ ಹಬ್ಬಗಳಿಗೆ, ದೀಪಾವಳಿಗೆ, ಈ ಥರ ಹಬ್ಬಗಳಲ್ಲಿ ಏನಾರೋ ಒಂದು ಫ್ಲೇವರ್ಡ್ ರೈಸ್ ಮಾಡಬೇಕಲ್ಲ, ಈ ಥರ ಮಸಾಲೆ ಚಿತ್ರಾನ್ನ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಮಸಾಲೆ ಒರಳ್ಕಲ್ ಅಥವಾ ರುಬ್ಬಿರೋ ಕಾಯಿ ಸಾಸಿವೆ ಚಿತ್ರಾನ್ನ ಹೇಗಿದೆ ಅಂತ. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಹಾಗೂ ಫೋನ್ ಮಾಡಿ ನಮ್ಮ ಮದುವೆ ಮನೆಗಳಲ್ಲಿ ಸಿಕ್ಕಿದಾಗೆಲ್ಲ ಕೇಳ್ತಿದ್ರು, ಒಳ್ಳೆ ರೈಸ್ ಐಟಮ್ ತೋರಿಸಿ ಅಂತ. ರೈಸ್ ಐಟಮು ಅಂದ ತಕ್ಷಣ ಅದರಲ್ಲೆಲ್ಲ ಕರ್ನಾಟಕದಲ್ಲಿ ಎಸ್ಪೆಷಲಿ ರೈಸ್ ಐಟಮ್ ಅಂದ್ರೆ ಏನು, ಚಿತ್ರಾನ್ನ ಅಂತ ಮೊದಲು ಫಸ್ಟ್ ನಂಬರ್ ಒನ್ ಸ್ಥಾನಕ್ಕೆ ಅದೇ ಬರೋದು. ಆ ಚಿತ್ರಾನ್ನದಲ್ಲಿ ನಾವು ವೆರೈಟಿ ವೆರೈಟಿ ಚಿತ್ರಾನ್ನಗಳು ಮಾಡ್ತೀವಿ. ಅದರಲ್ಲಿ ಇವಾಗ ಸ್ಪೆಷಾಲಿಟಿ ಒಂದೊಳ್ಳೆ ಸ್ಪೆಷಲ್ ಆಗಿ ಚಿತ್ರಾನ್ನ ಅಂತ ಹೇಳಿದ್ರೆ ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಹೇಳಿ. ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಹೇಳಿದ್ರೆ ಅದನ್ನ ಮಸಾಲೆ ಚಿತ್ರಾನ್ನ ಅಂತಾನೂ ಕರೀತಾರೆ, ಅಥವಾ ಒರಳುಕಾಲು ಚಿತ್ರಾನ್ನ ಅಂತಾನೂ ಕರೀತಾರೆ. ರುಬ್ಬಿ ಮಾಡುವಂತಹ ಚಿತ್ರಾನ್ನ, ಈ ಮಸಾಲೆ ಎಲ್ಲ ರುಬ್ಬಿ ಮಾಡುವಂಥ ಚಿತ್ರಾನ್ನಕ್ಕೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ನಾರ್ಮಲಾಗಿ ಮಾಡೋ ಚಿತ್ರಾನ್ನಕ್ಕಿಂತ ಇದು ತುಂಬ ರುಚಿಯಾಗಿರುತ್ತೆ ಮತ್ತು ಒಳ್ಳೆ ಘಮ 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 ಅಂತಿರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಈ ಥರ ಚಿತ್ರಾನ್ನನ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಹೇಗೆ ಮಾಡ್ತೀವಿ ಸ್ನೇಹಿತರೆ, ಈ ಮಸಾಲೆ ಚಿತ್ರಾನ್ನಕ್ಕೆ ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಆ ರುಬ್ಕೊಳ್ಳೋದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಾನು ಒಂದು ಅರ್ಧ ಹೋಳು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಆ ಕಾಯಿ ತುರಿ ಹಸಿ ಕಾಯಿ ತುರಿ, ಒಣಕೊಬ್ಬರಿ ತುರಿ ಅಲ್ಲ, ಹಸಿ ಕಾಯಿ ತುರಿ ಒಂದು ಅರ್ಧ ಹೋಳನ್ನ ತುರಿದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಚಮಚದಷ್ಟು ಸಾಸಿವೆಯನ್ನು ಹಾಕೋಣ. ನೋಡಿ, ಒಂದು ಚಮಚದಷ್ಟು ಸಾಸಿವೆ. ಸ್ನೇಹಿತರೆ, ಸಾಸಿವೆ ಸಿಡಿದು ಅಥವಾ ಹುರ್ಕೊಂಡು ಹಾಕೋಬಾರ್ದು. ಸಿಡಿದು ಅಥವಾ ಹುರ್ಕೊಂಡು ಹಾಕೊಂಡ್ರೆ ಅದೊಂಥರ ಬೇರೆ ಟೇಸ್ಟ್ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಸಿ ಸಾಸಿವೆನೆ ಇದಕ್ಕೆ ಹಾಕೋಬೇಕು, ತುಂಬ ಒಳ್ಳೆ ರುಚಿ ಕೊಡುತ್ತೆ ಇದು ಚಿತ್ರಾನ್ನಕ್ಕೆ. ಹಾಗೆ ಅದ್ರ ಜೊತೆಗೆ ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ ಹಾಕೊಂಡೆ. ಹಾಗೇನೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ ನಾನು ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು ಚಿತ್ರಾನ್ನ ಮಾಡ್ತಿದ್ದೀನಿ. ಆದ್ರಿಂದ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ಬೆಲ್ಲ, ಬೆಲ್ಲ ತುಂಬ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಾಕಾಗತ್ತೆ, ಅದನ್ನು ಕೂಡ ಹಾಕೊಳ್ತಿದ್ದೀನಿ. ಹಾಗೆ ಇಂಗು, ನೋಡಿ, ಹಿಂಗೆ ನಾನು ನೀರಿಂಗ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಚಮಚದಷ್ಟು ಹಾಕ್ಕೊಳ್ತಿದ್ದೀನಿ. ಪೇಸ್ಟಿಂಗು ಅಥವಾ ನೀವು ಕಲ್ಲಿಂಗು ತೊಗೊಂಡ್ರೆ ಅದನ್ನು ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಹಿಂಗನ್ನು ಇದನ್ನು ಈಗ ಹಾಕ್ಕೊಳ್ತಿದ್ದೀನಿ. ಇದಿಷ್ಟೂ ಮಿಕ್ಸಿಲಿ ನೀರು ಹಾಕಿ ಚೆನ್ನಾಗಿ ಪೇಸ್ಟು ಗಂಧದ ಥರ, ಅಂದರೆ ತುಂಬ ನೈಸ್ ಪೇಸ್ಟು ಆಗೋದು ಬೇಡ, ತುಂಬ ತರಿ ತರಿನೂ ಆಗೋದು ಬೇಡ. ಒಂದ್ಸಲಿ ಹೆಂಗೆ ಒರಳಲ್ಲಿ ಹೆಂಗೆ ರುಬ್ಬಿದ್ರೆ ಎಷ್ಟು ಥರ ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಆದರೆ ಸಾಕು. ಅದನ್ನು ಈಗ ರುಬ್ಕೊಂಬರೋಣ. ಈಗ ಸ್ನೇಹಿತರೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದನ್ನು ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಬಂದಿದ್ದೀನಿ ತರಿ ತರಿಯಾಗಿ, ಅಂದರೆ ಪೂರ್ತಿ ತರಿ ತರಿನೂ ಅಲ್ಲ, ಪೂರ್ತಿ ನೈಸು ಅಲ್ಲ, ಆ ಥರ ರುಬ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಒಂದು ಹಾಕೊಂಬೋಣ. ಒಂದು ನಾಲ್ಕರಿಂದ ಐದು ಚಮಚದಷ್ಟು ಸನ್ಪ್ಯೂರ್ ಕಡಲೆಕಾಯಿ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಮತ್ತೆ ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ, ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಸ್ನೇಹಿತರೆ, ಎಣ್ಣೆ ಕಾದಿದೆ. ಈಗ ಒಂದು ಚಮಚದಷ್ಟು ಸಾಸಿವೆ ಒಗ್ಗರಣೆಗೆ, ಹಾಗೆ ಒಂದು ಚಮಚದಷ್ಟು ಜೀರಿಗೆ ಹಾಕೊಳ್ತಿದ್ದೀನಿ. ಇದ್ರ ಜೊತೆಗೆ ಒಗ್ಗರಣೆಗೆ ಕಡಲೆಕಾಯಿ ಬೀಜ ಒಂದು ಮುಷ್ಟಿಯಷ್ಟು, ಅಂದರೆ ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು ಒಂದು ಮುಷ್ಟಿಯಷ್ಟು ಕಡಲೆಕಾಯಿ ಬೀಜ ಹಾಕ್ತಾ ಇದ್ದೀನಿ. ಗೋಡಂಬಿ ಒಂದು ಮುಷ್ಟಿಯಷ್ಟು ಹಾಕೊಳ್ತಿದ್ದೀನಿ. ಯಾರು ಗೋಡಂಬಿ ಇಷ್ಟಪಡಲ್ವೋ ಹಾಕೊಳ್ಳೋದು ಬೇಡ, ಇದನ್ನು ಸ್ಕಿಪ್ ಮಾಡಿ ನಾನು ಗೋಡಂಬಿಯನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆನೆ ಒಗ್ಗರಣೆ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಒಗ್ಗರಣೆ ಮೆಣಸಿನ್ಕಾಯಿ ಹಾಕೊಳ್ತೀನಿ. ಇದು ಹದವಾಗಿ ಒಂದು ಮೀಡಿಯಂ ಕಾವಲ್ಲಿ ಚೆನ್ನಾಗಿ ಕಡಲೆಕಾಯಿ ಬೀಜ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ಒಂದು ಚಮಚ ಅಂದರೆ ಅರ್ಧ ಚಮಚದಷ್ಟು ಅರಶಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋಂಥ ಮಿಶ್ರಣವನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ನೋಡಿ, ಮಸಾಲೆ ಹಾಕಿ ಫ್ರೈ ಮಾಡ್ತಿದ್ದಂಗೆನೆ ಒಂದೊಳ್ಳೆ ಪರಿಮಳ ಬರುತ್ತೆ. ನಾರ್ಮಲ್ ಚಿತ್ರಾನ್ನಕ್ಕೂ ಈ ಚಿತ್ರಾನ್ನಕ್ಕೂ ಅದೇ ವ್ಯತ್ಯಾಸ. ಮಸಾಲೆ ಚಿತ್ರಾನ್ನಕ್ಕೆ ತುಂಬ ಒಳ್ಳೆ ಘಮಘಮ ಅಂತಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಒಂದು ಮೀಡಿಯಂ ಕಾವಲ್ಲಿ ಆ ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದು ಎಣ್ಣೆ ನಿಧಾನಕ್ಕೆ ಬಿಟ್ಕೋಬೇಕು. ಅಷ್ಟರ ಮಟ್ಟಕ್ಕೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಮಸಾಲೆ ಹಾಕಿ ಒಂದು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ರಸವನ್ನು ತಗೊಂಡಿದ್ದೀನಿ. ಯಾರು ಇದಕ್ಕೆ ನಿಂಬೆಹಣ್ಣು ಬೇಕು ಅಂತ ಹೇಳ್ತಾರೋ ಅವರು ನಿಂಬೆಹಣ್ಣು ರಸ ಹಾಕೋಬೋದು, ಅಥವಾ ಮಾವಿನಕಾಯಿ ಬೇಕು ಅಂದರೆ ಮಾವಿನಕಾಯಿನ ತುರಿದು ಕೂಡ ಹಾಕೋಬೋದು ಇದೇ ಸಮಯದಲ್ಲಿ. ನಾನಿವಾಗ ಹುಣಸೆಹಣ್ಣು ಹಾಕ್ತಿದ್ದೀನಿ. ಈ ಹುಣಸೆಹಣ್ಣು ಹಾಕಿದ್ರೆ ಇದ್ರ ರುಚಿ ಇನ್ನೂ ಹೆಚ್ಚು ಹೆಚ್ಚುತ್ತೆ. ಆದ್ರಿಂದ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕೊಂಡಿದ್ದೀನಿ. ಸ್ನೇಹಿತರೆ, ನಾನೀಗ ಆಲ್ರೆಡಿ ನಿಮಗೆ ಒಂದ್ಸಲಿ ಫೇಸ್ಬುಕ್ಕಲ್ಲಿ ಲೈವ್ ಹೋದಾಗ ಇದನ್ನ ಕಾಯಿ ಸಾಸಿವೆ ಅವಲಕ್ಕಿ ಒಂದ್ಸಲಿ ತೋರಿಸಿದ್ದೆ. ಅದು ತುಂಬಾ ಚೆನ್ನಾಗೆಲ್ಲ ಇಷ್ಟಪಟ್ಟಿದ್ರಿ. ಇದು ಅದೇ ರೀತಿಯಾದಂಥ ಅಂದ್ರೆ ರೈಸಲ್ಲಿ ಮಾಡುವಂಥದ್ದು. ನೋಡಿ, ಇದು ಚೆನ್ನಾಗಿ ಹುರಿದು ಇದು ನಿಧಾನಕ್ಕೆ ನೋಡಿ ಎಣ್ಣೆ ಎಲ್ಲ ನಿಧಾನಕ್ಕೆ ಬಿಟ್ಕೊಂಡ್ ಬಂದಿದೆ. ಈಗ ಮಸಾಲೆ ರೆಡಿ ಆಗಿದೆ ಅಂತ ಈಗ ನಾವು ಬೇಯಿಸಿಟ್ಕೊಂಡಿರುವಂಥ ರೈಸು ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲ್ಸ್ಕೊಂಬೋಣ. ಈಗ ನಾನು ಎರಡು ಪಾವಷ್ಟು ಅಂದ್ರೆ ಅರ್ಧ ಕೆ ಜಿಯಷ್ಟು ರೈಸ್ನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಸ್ನೇಹಿತರೆ, ಇದು ಹಬ್ಬಗಳಲ್ಲಿ ತುಂಬ ಫೇಮಸ್ಸು ನಮ್ಮ ಕಡೆ. ಒಳ್ಳೊಳ್ಳೆ ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಶಿವರಾತ್ರಿಗೆ, ಬೇರೆ ಇನ್ಯಾರು ಒಳ್ಳೊಳ್ಳೆ ಹಬ್ಬಗಳಿಗೆ, ದೀಪಾವಳಿಗೆ, ಈ ಥರ ಹಬ್ಬಗಳಲ್ಲಿ ಏನಾರೋ ಒಂದು ಫ್ಲೇವರ್ಡ್ ರೈಸ್ ಮಾಡಬೇಕಲ್ಲ, ಈ ಥರ ಮಸಾಲೆ ಚಿತ್ರಾನ್ನ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಚಿಕ್ಕ ವಯಸ್ಸಲ್ಲಿ ಬ್ರೇಕ್ಫಾಸ್ಟ್ಗೆ ಡಬ್ಬಿ ತೊಗೊಂಡೋಗ್ಬೇಕಲ್ಲ, ಬ್ರೇಕ್ಫಾಸ್ಟ್ಗೆ ಲಂಚ್ಗೆ ಡಬ್ಬಿ ತೊಗೊಂಡೋಗ್ಬೇಕಲ್ಲ, ಡಬ್ಬಿಗೆ ಈ ಥರ ಚಿತ್ರಾನ್ನ ಮಾಡ್ಕೊಡ್ತಿದ್ರು ನಮ್ಮಮ್ಮ. ತುಂಬ ಚೆನ್ನಾಗಿರೋದು ರುಚಿಯಾಗಿ. ಅದ್ರ ಜೊತೆಗೆ ಒಳ್ಳೆ ಹೆರಳೆಕಾಯಿ, ಒಂದು ಅರ್ಧ ಹೆರಳೆಕಾಯಿ ಹಂಗೆ ಇಟ್ಬಿಟ್ರೆ ಊಟ ಮಾಡೋಕ್ಕೆ ಮುಂಚೆ ಹಂಗೆ ಒಂಚೂರು ಹೆರಳೆಕಾಯಿ ಹಿಂಡ್ಕೊಂಡು ಕಲ್ಸ್ಕೊಂಡು ತಿಂತಿದ್ರೆ ಅದ್ರ ರುಚಿನೇ ಬೇರೆ, ತುಂಬ ಸೂಪರಾಗಿರೋದು. ಆದ್ರಿಂದ ದಯವಿಟ್ಟು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಮಕ್ಕಳಿಗೆ ಡಬ್ಬಿಗಳಿಗೆ ಇದನ್ನು ಹಾಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡ್ತಾರೆ ಮಕ್ಕಳು, ಇಷ್ಟಪಟ್ಟು ತಿಂತಾರೆ. ಸ್ನೇಹಿತರೆ, ಈಗ ಒರಳ್ಕಲ್ ಚಿತ್ರಾನ್ನ. ಒರಳ್ಕಲ್ ಚಿತ್ರಾನ್ನ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಒರಳ್ಕಲ್ಲಲ್ಲಿ ಕಾಯಿ, ಸಾಸಿವೆ, ಜೀರಿಗೆ, ಇಂಗು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಒರಳ್ಕಾಯಲ್ಲಿ ಚೆನ್ನಾಗಿ ರುಬ್ಬಿ ಆಮೇಲೆ ಮಾಡುವಂಥ ಚಿತ್ರಾನ್ನಕ್ಕೆ ಒರಳ್ಕಲ್ ಚಿತ್ರಾನ್ನ ಅಂತ ಹೇಳ್ತಾರೆ. ನಾವು ಮಸಾಲೆ ಚಿತ್ರಾನ್ನ ಅಂತ ಹೇಳ್ತೀವಿ, ಇನ್ನೊಬ್ರು ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಹೇಳ್ತಾರೆ. ಆ ಥರ ಸುಮಾರು ಹೆಸರುಗಳಿದೆ ಇದಕ್ಕೇನೆ. ಆದರೆ ಒರಿಜಿನಲ್ ಹೆಸರು ಒಳಕಲ್ ಚಿತ್ರಾನ್ನ ಅಂತಲೇ ರುಬ್ಬಿ ಮಾಡುವಂಥ ಮಸಾಲೆ ಚಿತ್ರಾನ್ನಕ್ಕೆ ಇದು ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ನಾನು ಹೇಳ್ದಂಗೆ ಇವತ್ತು ಹುಣಸೆ ಹಣ್ಣು ಹಾಕಿ ಮಾಡಿದ್ದೀನಿ. ಕೆಲವರು ನಿಂಬೆಹಣ್ಣು ಹಾಕಿ ಮಾಡ್ತಾರೆ, ಕೆಲವರು ಹೆರಳೆಕಾಯಿ ಹಾಕಿ ಮಾಡ್ತಾರೆ. ಇದೇ ಥರ ಮಾವಿನಕಾಯಿ ಮಸಾಲೆ ಚಿತ್ರಾನ್ನ ಅಂತ ಮಾವಿನಕಾಯಿ ತುರಿದು ಹಾಕ್ಬಿಟ್ಟು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಮನೇಲಿ ಒಂದ್ಸಲಿ ಮಾಡಿ. ಡಬ್ಬಿಗಳಿಗೆ, ಮಕ್ಕಳ ಡಬ್ಬಿಗಳಿಗೆ ಅಥವಾ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ ಅದ್ರ ಡಬ್ಬಿಗಳಿಗೆ ಹಾಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನಾವು ಎಣ್ಣೆಲಿ ನಿಮ್ಗೆ ಹಳಸಲ್ಲ ಬೇಗ. ಇದು ಚಿತ್ರಾನ್ನ ಸುಮಾರು ಹೊತ್ತು ನಿಮಗೆ ಸುಮಾರು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಇಟ್ಕೊಂಡು ತಿನ್ಬೋದು. ಚೆನ್ನಾಗಿ ಫ್ರೈ ಮಾಡಬೇಕಾದ್ರೆ ನಿಧಾನ ಕ ಸಣ್ಣ ಕಾವಲು ಅದು ಜಿಡ್ಡು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ. ಸ್ನೇಹಿತರೆ, ನೋಡಿದ್ರಲ್ಲ ಮಸಾಲೆ ಒರಳ್ಕಲ್ ಅಥವಾ ರುಬ್ಬಿರೋ ಕಾಯಿ ಸಾಸಿವೆ ಚಿತ್ರಾನ್ನ ಹೇಗಿದೆ ಅಂತ. ದಯವಿಟ್ಟು ಮನೇಲಿ ಒಂದ್ಸಲಿ ಮಾಡಿ, ಮಕ್ಕಳಿಗೆ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಇದೇ ರೀತಿಯಾದಂತಹ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಕಾರ್ಯಕ್ರಮಗಳು, ಮದುವೆ, ಗೃಹ ಪ್ರವೇಶ, ಯಾವುದೇ ರೀತಿಯಾದಂಥ ಶುಭ ಸಮಾರಂಭಗಳಿರ್ಬೋದು, ನಮ್ಮ ಆರ್ we are ಕೇಟರರ್ಸ್ಗೆ ದಯವಿಟ್ಟು ಕೊಡಿ. ನಿಮ್ಮ ಆರ್ಡ್ರನ್ನು ಇನ್ನೂ ಹೆಚ್ಚು ಸುಖಕರವಾಗೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗೆ ನಿಮ್ಮ ಕಂಪ್ನಿಗಳಿಗೆ ಒಳ್ಳೊಳ್ಳೆ ಊಟಗಳು, ಇದೇ ಥರ ಆರೋಗ್ಯಕರವಾದಂಥ ಊಟವನ್ನು ದಿನನಿತ್ಯ ಸಪ್ಲೈ ಮಾಡೋದಕ್ಕೆ ಯಾವ್ದಾರು ಅವಕಾಶ ಇದ್ದರೆ ಹೇಳಿ, ನಮ್ಮ ಆರ್ we are caterers ಅದನ್ನು ಕೂಡ ಮಾಡ್ತಾ ಇದೆ. ಹಾಗೆ ನಿಮ್ಮ ಮನೆ ಒಳ್ಳೆ ದೊಡ್ಡ ದೊಡ್ಡ ಮದುವೆಗಳು ಯಾವ್ದಾರ ಇದ್ದರೆ ದಯವಿಟ್ಟು ನಮ್ಮ ಆರ್ we are Airavata ಅಂತ ಹೇಳಿ ಹೊಸದಾಗಿ ಒಂದು ಒಳ್ಳೆ ಚೌಲ್ಟ್ರಿ ಮಾಡಿದ್ದೀವಿ. ಅಲ್ಲಿಗೆ ಬಂದು ನಿಮ್ಮ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಸುಖಕರವಾಗಿ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀವಿ. ದಯವಿಟ್ಟು ಬನ್ನಿ, ನಮಗೊಂದು ಅವಕಾಶ ಮಾಡಿಕೊಡಿ.